ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಸಣ್ಣದಾಗಿರ್ತಕ್ಕಂಥ ಅದ್ಭುತ ಪರಿಹಾರವನ್ನು ಕೊಡುವಂತಹ ಒಂದು ವಿಡಿಯೋ. ಇಂತಹ ವಿಡಿಯೋಗಳು ಸಾಕಷ್ಟು ನೀವು ನೋಡಿದ್ದೀರಾ ನಮ್ಮ ಚಾನಲ್ನಲ್ಲಿ. ಮತ್ತೊಂದು ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಡಿಯೋವನ್ನು ನಿಮಗೋಸ್ಕರ ಇವತ್ತಿನ ದಿವಸ ಪ್ರಸಾರ ಮಾಡ್ತಾಯಿದ್ದೀವಿ. ವನಮಾಲೆ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಾಲೆ ಸಿಗುತ್ತೆ ನಿಮಗೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ವನಮಾಲೆಯನ್ನು. ವನಮಾಲೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಆದರೆ ಈ ಒಂದು ವನಮಾಲೆಯನ್ನು ಸದಾಕಾಲ ಧರಿಸಬಾರ್ದು ಮನುಷ್ಯರು. ಬಹಳ ಅಶ್ರೇಯಸ್ಸು ಮತ್ತು ಬಹಳ ತೊಂದರೆಗಳು ಆರೋಗ್ಯದಲ್ಲಿ ಉಂಟಾಗುತ್ತೆ ಅಂತಕ್ಕಂಥದ್ದಿದೆ. ಆದ್ದರಿಂದ ವನಮಾಲೆಯನ್ನು ಯಾವತ್ತೂ ಕೂಡ ನೀವು ಧರಿಸ್ಕೋಬೇಡಿ. ವನಮಾಲೆಯನ್ನು ತೊಗೊಂಬನ್ನಿ. ವನಮಾಲೆ ನೂರ ಎಂಟು ಮಣಿಗಳಿರ್ತಕ್ಕಂಥ ಒಂದು ಮಾಲೆ ಅದು. ಆ ನೂರ ಎಂಟು ಮಣಿಗಳ ಮಾಲೆಯನ್ನು ತಂದು ನಿಮಗೆ ಹೇಳುವಂತಹ ಈ ಒಂದು ಪ್ರಯೋಗ ಇದೆಯಲ್ಲ, ಆ ಪ್ರಯೋಗವನ್ನು ಮಾಡಿದ್ರೆ ನಿಮಗೆ ಇರುವಂತಹ ಸಾಲ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಒಂದು. ಎರಡನೇದೇನಪ್ಪ ಅಂದರೆ, ಈ ಸಾಲ ಕೊಟ್ಟಂಥವ್ರು ಬಹಳ ಕಿರಿಕಿರಿ ಮಾಡ್ತಾ ಇರ್ತಾರೆ. ಆ ಕಿರಿಕಿರಿ ನಿಮಗೆ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ವನಮಾಲೆಯನ್ನು ಮಾಡ ವನಮಾಲೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡಬೇಕು. ವನಮಾಲೆಯ ಪ್ರಯೋಗ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ಅಭಿವೃದ್ಧಿಯಾಗಿ ಇರುವಂಥ ಸಮಸ್ತ ಸಾಲಗಳು ಕೂಡ ಕ್ಲಿಯರ್ ಆಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ವನಮಾಲೆಯನ್ನು ತಗೊಂಬನ್ನಿ, ನರಸಿಂಹಸ್ವಾಮಿಯ ಜಪವನ್ನು ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯು ನಮಾಮ್ಯಹಂ. ಎಲ್ಲ ಯೂಟ್ಯೂಬ್ಗಳಲ್ಲಿ ಈ ಮಂತ್ರ, ನರಸಿಂಹ ಮಂತ್ರ ಅಂತ ಹೇಳಿದ್ರೆ ಈ ಮಂತ್ರ ಸಿಗುತ್ತೆ, ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಾವು ಡಿಸ್ಕ್ರಿಪ್ಷನಲ್ಲಿ ಕೂಡ ಈ ಮಂತ್ರವನ್ನು ಹಾಕಿರ್ತೀವಿ, ಅದನ್ನು ನೋಡಿಕೊಂಡು ಬರ್ಕೊಂಡು ಈ ಜಪವನ್ನು ಮಾಡಿ. ಎಷ್ಟು ಮಾಡಬೇಕು? ನೂರ ಎಂಟು ಮಣಿಗೆ ನೂರ ಎಂಟು ಸಲ ಜಪವನ್ನು ಮಾಡಿ. ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿ, ಯಾಕಂದರೆ ನೀವು ಮಾಡುವಂಥದ್ದು ಜ್ಞಾನ ಎಲ್ಲೋ ಹೋಗಿರುತ್ತೆ, ತುಂಬ ಕಷ್ಟ ಆಗಿರುತ್ತೆ ಜೀವನದಲ್ಲಿ. ಅದನ್ನೆಲ್ಲ ನೆನೆಸ್ಕೊಂಡು ಆಯಿತಾ, ಆವಾಗ ಏನಾಗುತ್ತೆ, ಒಂದಷ್ಟು ಕಡಿಮೆ ಆಗ್ಬೋದು ಜಪ. ಅದಕ್ಕೆ ನೀವು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ನಾನು ಹೇಳಿದ್ದಕ್ಕಿಂತ ಡಬಲ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಈ ಥರ ನರಸಿಂಹಸ್ವಾಮಿಯ ಒಂದು ಜಪವನ್ನು ಮಾಡಿ ಆ ವನಮಾಲೆಯನ್ನು ಸಿದ್ಧಪಡಿಸ್ಕೊಳ್ಳಿ. ಸಿದ್ಧಪಡಿಸ್ಕೊಂಡು ಸಿದ್ಧಪಡಿಸ್ಕೊಳ್ಳೋದು ಹೆಂಗೆ ಅಂದರೆ, ವನಮಾಲೆ ತೊಗೊಂಬಂದು ಚೆನ್ನಾಗಿ ನೀರಲ್ಲಿ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಈ ವನಮಾಲೆಯ ಜಪವನ್ನು ಮಾಡೋದು, ಇದೇ ಸಿದ್ಧಪಡಿಸ್ಕೊಳ್ಳೋದು ಅಂದರೆ. ವನಮಾಲೆಯ ಜಪವನ್ನು ಮಾಡ್ತಾ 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 ನೂರ ಎಂಟು ಆದಮೇಲೆ ಆ ಒಂದು ವನಮಾಲೆಯ ಜೊತೆಗೆ ಎರಡು ಅರಿಶಿಣದ ಕೊಂಬನ್ನು ಇಟ್ಟು ಎಲೆ ಅಡಿಕೆ ದಕ್ಷಿಣೆ ಜೊತೆಗೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ನರಸಿಂಹ ದೇವಸ್ಥಾನ ಅಥವಾ ದೇವಿಯರ ದೇವಸ್ಥಾನ ಯಾವುದಾದ್ರೂ ಆಗಿರ್ಬೋದು, ಅಥವಾ ನರಸಿಂಹಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅದನ್ನು ಸಮರ್ಪಣೆಯನ್ನು ಮಾಡಿ, ಅದನ್ನು ದೇವರ ಪಾದದ ಕೆಳಗಡೆ ಇಡೋದು, ಅರ್ಚಕರು ಕೊಡೋದು ಮಾಡಿ ಅವರಿಗೆ ನಮಸ್ಕಾರ ಮಾಡ್ಕೊಳ್ಳಿ, ದೇವರಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಇದು ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳಷ್ಟು ಅನುಕೂಲಗಳಾಗತ್ತೆ, ನಿಮ್ಮ ಸಾಲಗಳು ತೀರುತ್ತೆ. ಮತ್ತು ಸಾಲದವರು ಏನು ಕಾಟ ಕೊಡ್ತಾಯಿದ್ದಾರೆ ಆ ಕಾಟ ನಿಮಗೆ ಇರೋದಿಲ್ಲ. ಬಹಳ ಶಾಂತರಾಗಿ ನಿಮ್ಮ ಹತ್ರ ಅವ್ರು ಕೇಳ್ತಾರೆ, ನಿಮಗೆ ನಿಮ್ಮಿಂದ ನೀವು ಕೂಡ ಅವರಿಗೆ ಕೊಡ್ತೀರಾ, ಎಲ್ಲ ಕ್ಲಿಯರ್ ಆಗುತ್ತೆ. ಅಂತಹ ಅದ್ಭುತ ಒಂದು ಪರಿಹಾರ ನಾರಸಿಂಹ ಮಂತ್ರ ಬಹಳ ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದನ್ನು ನೀವು ಹೇಳಿದಾಗ ನಿಮಗೆ ಬಹಳ ಒಂದು ವೈಬ್ರೇಷನ್ನು, ಒಂದು ಶಕ್ತಿ ಉತ್ಪತ್ತಿಯಾಗಿ ನಿಮ್ಮಲ್ಲಿರ್ತಕ್ಕಂಥ ಒಂದು ಎಲ್ಲ ದೋಷಗಳು ನಿವಾರಣೆ ಆಗಿ ನೀವು ಮಾಡಿರುವಂತಹ ಎಷ್ಟಾದರೂ ಮಾಡಿರಲಿ ಸಾಲ, ಆ ಸಾಲ ತೀರಿ ನಿಮ್ಗೆ ಒಳ್ಳೆಯ ಒಂದು ಪರಿಹಾರ ಇದು, ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಇದನ್ನು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮಂತ್ರವನ್ನು ಹೇಳಿದಾಗ ನಿಮಗೆ ಭೂತ ಪ್ರೇತಗಳ ಕಾಟ ಆಗಲಿ ಅಥವಾ ದೃಷ್ಟಿ ಆಗಲಿ ಇವೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ವನಮಾಲೆ ಎಲ್ಲ ಕಡೆಯೂ ಸಿಗುತ್ತೆ. ವನಮಾಲೆಗೆ ಏನು ಜಾಸ್ತಿ ದುಡ್ಡು ಕೂಡ ಇಲ್ಲ, ತುಂಬ ಕಡಿಮೆಲಿ ಸಿಗುತ್ತೆ ನಿಮಗೆ. ಅಂತಹ ಒಂದು ಮಾಲೆ ಅಂತಂದು ಮಾಡಿ ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಇಂತಹ ಒಂದು ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಅವರು ಪಾಪ ಏನಾದರೂ ಕಷ್ಟದಲ್ಲಿದ್ದರೆ, ಈ ಥರ ಸಾಲ ಗೀಲ ಮಾಡಿಕೊಂಡು ತುಂಬ ಕಷ್ಟಪಡ್ತಿದ್ರೆ ಅವ್ರಿಗೂ ಒಂದಷ್ಟು ಅನುಕೂಲ ಆಗಲಿ. ಲೈಕ್ ಕೊಡಿ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಒಳ್ಳೆಯ ಒಂದು ಜೀವನಕ್ಕೆ ಇನ್ನೂ ಒಂದಷ್ಟು ಪರಿಹಾರದ ವಿಡಿಯೋಗಳನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.